ಹಾಯ್ ಹಲೋ ನನ್ನೆಲ್ಲ ಯೂಟ್ಯೂಬ್ ವೀಕ್ಷಕರಿಗೆ. ಇವತ್ತು ಏನಪ್ಪ ಅಂತಂದರೆ ಎಂಟು ಗಂಟೆಗೆ T E T hall ticket ಬಿಡುಗಡೆ ಮಾಡಿದ್ದಾರೆ. ಸೊ ತಾವೆಲ್ಲರೂ ಟಿ ಇ ಟಿ ಹಾಲ್ ಟಿಕೆಟನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋಬಹುದು, ನಿಮ್ಮ ಫೋನಲ್ಲಾಗಿರಲಿ ಅಥವಾ ಕಂಪ್ಯೂಟರಲ್ಲಿ ಆಗಿರಲಿ, ಅದನ್ನು ಡೌನ್ಲೋಡ್ ಯಾವ ಥರ ಮಾಡ್ಕೋಬೇಕಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ತಾವೆಲ್ಲರೂ ಗಮನವಿಟ್ಟು ನೋಡಿ ಸ್ನೇಹಿತರೆ. ಮೊದಲನೇದಾಗಿ ತಾವು ಯಾವುದಾದ್ರೂ ತಮ್ಮ ಫೋನಲ್ಲಿ ಅಥವಾ ಕಂಪ್ಯೂಟ್ರಲ್ಲಿ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಟಿ ಇ ಟಿ ಅಂತ ಟೈಪ್ ಮಾಡಿ. ಟಿ ಇ ಟಿ ಅಂತ ಟೈಪ್ ಮಾಡಿದರೆ ಸಾಕು, ಫಸ್ಟ್ ಒನ್ ನಿಮ್ಮ ತಮಗೆ ಲಿಂಕ್ ಕಂಡು ಬರುತ್ತೆ. ಕರ್ನಾಟಕದ ಲೋಗೋ ಇರತಕ್ಕಂಥದ್ದು, ಕರ್ನಾಟಕ ಗೌರ್ನಮೆಂಟ್ ಅಂತ ಒಂದು ಲೋಗೋ ಬರುತ್ತೆ. ಕೆಳಗಡೆ ಲಿಂಕ್ ಇದೆ, S T S Karnataka government dot in T E T ಅಂತ. ಸೊ ಇಲ್ಲಿ T E T two thousand twenty five ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. So application for the Karnataka teacher eligibility test K R T E T ಅಂತ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ತಮಗೆ ಎರಡು ಲಿಂಕ್ಗಳನ್ನು ಕೊಟ್ಟಿರ್ತಾರೆ. ಒಂದು login to download admission ticket for the K R T E T ಅಂತ ಒಂದು ಲಿಂಕ್ ಇರುತ್ತೆ. ಅದರ ಕೆಳಗಡೆ ಹಿಂದೆ ಬರೆದಿರ್ತಕ್ಕಂಥ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ ಆಗಿ ಯಾರಿರ್ತಾರೆ ಅವರು ಒಂದು ತಮ್ಮ ಸರ್ಟಿಫಿಕೇಟನ್ನು ಅಥವಾ ಎಲಿಜಿಬಿಲಿಟಿ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಇರುತ್ತೆ. ಈಗ ಸದ್ಯ ಏಳನೇ ತಾರೀಕಿಗೆ ಎಕ್ಸಾಮ್ ಇರೋದ್ರಿಂದ ಹಾಲ್ ಟಿಕೆಟನ್ನು ತಾವು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಮೊದಲನೇ ಲಿಂಕನ್ನು ಕ್ಲಿಕ್ ಮಾಡಿ. ಸೊ ನೆಕ್ಸ್ಟು ಇದು ಪೇಜ್ ಓಪನ್ ಆಗುತ್ತೆ, ಪಾಪಪ್ ಓಪನ್ ಆಗುತ್ತೆ. ತಾವು ಇದರಲ್ಲಿ ಒಂದು ತಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ, ತಾವು ಅಪ್ಲಿಕೇಶನ್ ಹಾಕುವಾಗ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಸಿಕ್ಕಿರುತ್ತೆ. ಸೊ ಅದನ್ನು ಇಲ್ಲಿ ಮೆನ್ಷನ್ ಮಾಡಿದರೆ ತಮಗೆ ತಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ. ಮತ್ತು ತಾವು ಯಾರಾದರೂ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಮರ್ತಿದ್ರೆ ಫಾರ್ಗೆಟ್ ಪಾಸ್ವರ್ಡ್ ಕೂಡ ಇಲ್ಲಿ ಅವಕಾಶ ಇದೆ, ಇದನ್ನು ಕೂಡ ತಾವು ಯೂಸ್ ಮಾಡ್ಕೋಬೋದು. So application for the Karnataka teacher eligibility test ಅಂತ ಈ ಪಾಪಪ್ಪಲ್ಲಿ ತಾವು ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿಬಿಟ್ಟು ಒಂದು ಬೇರೆ ಪಾಪಪ್ ಓಪನ್ ಆಗುತ್ತೆ. ಅದರಲ್ಲಿ ಡೌನ್ಲೋಡ್ ಸರ್ಟಿಫಿಕೇಟ್ ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ತಮ್ಮ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ. ಡೆಮೋಗೋಸ್ಕರ ಒಂದು ಸರ್ಟಿಫಿಕೇಟ್ ಇಲ್ಲಿದೆ, ಇದು ನಮ್ಮ ಸ್ಟೇಟ್ದಲ್ಲ, ಆ್ಯಕ್ಚುಲಿ ಆಂಧ್ರ ಪ್ರದೇಶದ್ದು. ತಾವು ಈ ಥರ ಒಂದು ಅಪ್ಲಿಕೇಶನ್ ಬರುತ್ತೆ. ಅದರಲ್ಲಿ ಲ್ಯಾಂಗ್ವೇಜ್ ಯಾವ ಥರ ಇದೆ, ಆಮೇಲೆ ಮೀಡಿಯಮ್ ಯಾವುದಿದೆ, ಎಷ್ಟರಿಂದ ಪೇಪರ್ ಒನ್ ಆರ್ ಟೂನಾ ಅಂತ ಒಂದು ಅಪ್ಲಿಕೇಶನ್ ಇಲ್ಲಿ ಕೂಡ ಶೋ ಆಗ್ಬೋದು. ಹೆಸರಿರುತ್ತೆ, ತಮ್ಮ ಅಪ್ಲಿಕೇಶನ್ ನಂಬರ್ ಇರುತ್ತೆ. ಓಕೆ, ಇಲ್ಲಿ ಅಡ್ರೆಸ್ ಇರುತ್ತೆ, ಅಂದರೆ ತಾವು ಯಾವ ಸ್ಕೂಲ್ಗೆ ತಾವು ಎಕ್ಸಾಮ್ ಅಟೆಂಡ್ ಮಾಡ್ತೀರಾ ಅಂತ ಇಲ್ಲಿ ಒಂದು ಸ್ಕೂಲ್ ಅಡ್ರೆಸ್ ಇರುತ್ತೆ. ಆಮೇಲೆ ಎಕ್ಸಾಮ್ ಟೈಮಿಂಗ್ ಇರುತ್ತೆ, ಇಲ್ಲಿ ಸಿಗ್ನೇಚರ್ ಕೂಡ ಇರುತ್ತೆ, ತಮ್ಮ ಫೋಟೋ ಮತ್ತು ಸಿಗ್ನೇಚರ್ ಇರುತ್ತೆ. ಇಲ್ಲಿ ಕ್ಯೂ ಆರ್ ಕೂಡ ಇರುತ್ತೆ ಇಲ್ಲಿ. ಓಕೆ, ಇಷ್ಟೇ ಇದೆ ಆ್ಯಕ್ಚುಲಿ. ಒಂದು ಒಂದು ಎರಡು ಮೂರು ಮೂರು ಸ್ಟೆಪ್ ಇದೆ. ಅದನ್ನು ಸರಿಯಾಗಿ ತಾವು ಅರ್ಥ ಮಾಡಿಕೊಂಡ್ರೆ ತಾವು ತಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಓಕೆ, ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾ ಇಲ್ಲಿ ವಿಡಿಯೋನ ಮುಗಿಸ್ತಾ ಇದ್ದೀನಿ.